ಹೋದಂಗ್ರಿ ಏನು ಉಳ್ದಿಲ್ರಿ. ಈಗ ಇದು ಒಂದು ಕಾಳು ಹಿಡ್ದೈತ್ರಿ, ಇದು ಯಾವಾಗ ಉದುರ್ತೈತಿ ಗೊತ್ತಿಲ್ಲ. ಈಗ ಇದು ನೋಡ್ರಿ, ಯಾವಾಗ ಇದು ನೋಡ್ರಿ, ಇದು ಸಜ್ಜಿ ಕಾಳಿದ್ದಷ್ಟೇ ಇಲ್ರಿ, ಕೆಂಪಾಗಿಬಿಟ್ಟೈತ್ರಿ ಯಾವಾಗ. ಆಮೇಲೆ ಅಷ್ಟು ಹೂ ನಿಂದ್ರಂಗಿಲ್ರಿ.
ಓಕೆ ಸರ್, ಹೇಳ್ರಿ ಏನಾಗೈತೆ?
ಇದು ಮಳೆ ಇಲ್ಲದಕ್ಕೆ ಮೊದಲಿಂದ ಬೋರ್ವೆಲ್ ನೀರು ಕಮ್ಮಿ ಆಗ್ಯಾವೆ ರೀ. ಈಗ ಮಾವಿನ ಗಿಡಗಳು ಒಣಗಾಕತ್ಯಾವ ರೀ. ಇವಕ್ಕೆ ಟ್ಯಾಂಕರ್ಲಿಂದ ನೀರು ಏರಕತ್ತೀವಿ, ಭಾಳ ತೊಂದರೆ ಐತಿ ನಮಗೆ. ಈ ಕಾಲುವೆ ನೀರು ಬಿಟ್ನಪ್ಪ ಅಂದ್ರೆ, ಕುಡಿಯೋಕೆ ನೀರು ಬಿಟ್ನಪ್ಪ ಅಂದ್ರೆ ಬೋರ್ವೆಲ್ ರೀಚಾರ್ಜ್ ಆಗ್ತಾವೆ. ಆದಷ್ಟು ಸ್ವಲ್ಪ ರೈತರಿಗೆ ಅನುಕೂಲ ಮಾಡಿ ಕಾಲುವೆಗೆ ನೀರು, ಕುಡಿಯೋ ನೀರು ಬಿಟ್ನಪ್ಪ ಅಂದ್ರೆ ಬೋರ್ವೆಲ್ಲು ರೀಚಾರ್ಜ್ ಆಗ್ತಾವೆ, ಊರೊಳಗೆ ಕುಡಿಯೋಕೆ ನೀರೂ ಬರ್ತೈತಿ. ಕೊಡ ಕೊಡ ಹಿಡ್ಕೊಂಡು ಅಡ್ಡಾಡೋ ಪರಿಸ್ಥಿತಿ ಬಂದ್ಬಿಟ್ಟೈತಿ. ಈ ಕಡೆಗೆ ಸ್ವಲ್ಪ ಯಾರನ್ನ ಜನಪ್ರಿಯ ನಾಯಕರು ಸ್ವಲ್ಪ ಗಮನ ಹರಿಸಿ ಮಾಡಿದ್ನಪ್ಪ ಅಂದ್ರೆ ಭಾಳ ಚಲೋ ಐತಿ. ಎಲೆಕ್ಷನ್ನಾಗ ಜೈ ಅಂದು ಹೋದ್ರೆ ಒಳ್ಳೆ ತಾಗ ನೋಡಿಲ್ಲ. ಸ್ವಲ್ಪ ಕಾಲುವೆ ನೀರು ಬಿಡಿಸಿದ್ರೆ ಭಾಳ ಅನುಕೂಲ ಐತಿ ರೀ.
ಹ್ಞೂ, ತಮ್ಮ ಹೆಸರು?
ನಮ್ಮ ಹೆಸ್ರು ಪಂಪಾಪತಿ ಅಂತಾರೆ.
20 ವರ್ಷದ ಮಾವಿನ ತೋಟ ಇದೆ ರೀ ಇದು. ಹಂಗಾಗಿ ಈ ತೋಟಕ್ಕೆ ನೀರು ಈ ಬೆಳೆ ಈ ಸದ್ಯ ಈಗ ಹೂ ಬಿಡೋದು ಕಾಯಿ ಆಗೋದು ಈಗ ಚಾಲು ಆಗುತ್ತೆ ರೀ. ಈಗ ಕೆನಾಲ್ ನೀರು ಹೋಗಿದ್ದಕ್ಕೆ ನಮ್ಮ ಬೋರ್ವೆಲ್ಗಳಲ್ಲಿ ರೀಚಾರ್ಜ್ ಆಗಲಾರ್ದ ಬೋರ್ ವಾಟರ್ ಸೋರ್ಸ ಇಲ್ದಂಗೆ ಆಗಿಬಿಟ್ಟೈತೆ ರೀ ಈಗ. ಹಂಗಾಗಿ ನಾವು ದಿನ ಒಂದು 10 ಟ್ಯಾಂಕು ಈ ಗಿಡಗಳನ್ನ ಕಾಪಾಡ್ಕೊಳಕ ನೀರು ಹೊರಗಳಿದ್ದ ಕೊಣ್ಕೊಂಬಂದು ಇಲ್ಲಿ ಗಿಡಗಳಿಗೆ ನೀರು ಹರಿಸೋ ಕಾರ್ಯಕ್ರಮ ನಡೆದೈತೆ ರೀ ಇದು.
ಹಾಂ ಸರ್. ಸರ್, ಎಷ್ಟು ಒಂದು ಟ್ಯಾಂಕರ್ ನೀರು ಎಷ್ಟು ಸರ್? ಏನು?
ಒಂದು ಟ್ಯಾಂಕರ್ ಬಂದು 400 ತನಕ ಐತ್ರಿ. ಅದು ಸಿಗವಲ್ವ ರೀ, ಎಲ್ಲಿರ್ತಾವೆ ನಾವು ರಿಕ್ವೆಸ್ಟ್ ಮಾಡ್ಕೊಂಡು ಬಿಡ್ರಿ ಬಿಡ್ರಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡು ನಾವು 400 ಕೊಟ್ಟು ತುಂಬ್ಕೊಂಬರಕತ್ತೀವಿ. 400 ಅಲ್ರಿ 500 ಕೊಟ್ಟು ತುಂಬ್ಕೊಂಬರೋ ಪರಿಸ್ಥಿತಿಯಲ್ಲಿ ರೈತರು ಅದಾರ ರೀ.
ಹ್ಞೂ ಹ್ಞೂ
ಈಗ ಹಂಗಾಗಿ ಎಷ್ಟೇ ಇದ್ದರೆ ಕೂಡ ದಿನ ಒಂದು ಈ ತೋಟಗಳಿಗೆ 10 ಟ್ಯಾಂಕರ್ಗಳು ನೀರು ಹರ್ಸೋಕೆ ನಮ್ಗೆ ಇದು 4ನೇ ದಿನ ರೀ. 4ನೇ ದಿನ ದಿನ 10 ಟ್ಯಾಂಕ್ ನಾವು ಇಲ್ಲಿ ಈ ತೋಟಕ್ಕೆ ನೀರು ಬಿಡ್ಸಕತ್ತೀವಿ.
ಏನಾಗ್ಬೇಕಂತ ಇರುತ್ತೆ ಸರ್?
ಏನಿಲ್ಲ, ಈಗ ನಮ್ಗೆ ಲೆಫ್ಟ್ ಬ್ಯಾಂಕ್ ಕೆನಾಲ್ಗೆ ತುಂಗಭದ್ರಲ್ಲಿಂದ ಲೆಫ್ಟ್ ಬ್ಯಾಂಕ್ ಕೆನಾಲ್ಗೆ ನೀರು ಹರಿಸಿದ್ರೆ ನಮ್ಮ ಬೋರ್ವೆಲ್ ರೀಚಾರ್ಜ್ ಆಗ್ತಾವೆ ರೀ.
ಹ್ಞೂ ಹ್ಞೂ
ಬೋರ್ವೆಲ್ ರೀಚಾರ್ಜ್ ಆದ್ರೆ ನಮ್ಗೆ ತೊಂದರೆ ಇರಲ್ಲ, ಬೆಳೆ ಬರ್ತೈತಿ, ಎಲ್ಲ ಮಾವು ಗಿಡಗಳು ಎಲ್ಲ ಅನುಕೂಲ ಆಗುತ್ತೆ ರೀ, ಎಲ್ಲ ರೈತರಿಗೆ ಅನುಕೂಲ ಆಕೈತಿ. ಅದಲ್ಲದೆ ಕೂಡ ಊರಾಗ ಕುಡಿಯೋದಕ್ಕೆ ಕೂಡ ನೀರು ಇಲ್ದಂಗೆ ಆಗಿಬಿಟ್ಟೈತ್ರಿ. ಈಗ ಎಲ್ಲ ಬೋರ್ವೆಲ್ಗಳು ಈಗ ರೀಚಾರ್ಜ್ ಜೀರೋ ಆಗಿಬಿಟ್ಟೈತ್ರಿ ಈಗ.
ಓಕೆ.
ಹಂಗಾಗಿ ಲೆಫ್ಟ್ ಬ್ಯಾಂಕ್ ಕೆನಾಲ್ಗೆ ದಯವಿಟ್ಟು ಈಗ ನೀರು ಬಿಟ್ಟರೆ ಮಾತ್ರ ಇಲ್ಲಿ ರೈತರಾಗಲಿ ಆಮೇಲೆ ಜನರಾಗಲಿ ತೊಂದರೆ ಇರ್ಲಾರ್ದಂಗೆ ಇರ್ತಾರೆ. ಇಲ್ಲಾಂದ್ರೆ ಭಾಳ ತೊಂದರೆ ಆಗೈತೆ ರೀ. ಒಂದು ಕೊಡ ನೀರು ತರ್ಬೇಕಂದ್ರೆ ಕೂಡ ಕಷ್ಟ ಆಗೈತೆ ರೀ. ಇವತ್ತು ಇತಿಹಾಸದಲ್ಲಿ ಇದೇ ಫಸ್ಟ್ ಟೈಮ್ ಈಗ ನಡೆದಿದ್ರಿ ಇದು.
Okay, thank you.